ಚಿಕ್ಕಮಗಳೂರು ನಗರದ ವಾರ್ಡ್ ಸಂಖ್ಯೆ 34 ಹಾಗೂ 35ರ ನಾಗರಿಕರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು 8 ದಿನಗಳವರೆಗೂ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಆದೇಶದ ಮೇರೆಗೆ ರಾಷ್ಟ್ರೀಯ ಕ್ಷಯರೋಗ ಸಂಸ್ಥೆ ಬೆಂಗಳೂರು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ನಗರಸಭೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಕ್ಷಯರೋಗ ನಿಯಂತ್ರಣ ಕೇಂದ್ರ, ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಕೈಮರ ಇವರ ಸಹಯೋಗದೊಂದಿಗೆ ನಗರದ ರಾಮನಹಳ್ಳಿ ಡಯಟ್ ಆವರಣದಲ್ಲಿ ಆಯೋಜಿಸಲಾಗಿದ್ದು, ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಶಿಬಿರಕ್ಕೆ ಚಾಲನೆ ನೀಡಿದರು. ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ಸೀಮಾ ಅವರು ಮಾತನಾಡಿ, ಉತ್ತಮ ಆಹಾರ ಪದ್ಧತಿ ಅಳವಡಿಸಿಕೊಳ್ಳುವುದರ ಜೊತೆಗೆ ದಿನನಿತ್ಯ ಒಂದಿಲ್ಲೊಂದು ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದರಿಂದ ಆರೋಗ್ಯ ಕಾಪಾಡಿಕೊಳ್ಳಬಹುದು ಎಂದರು.
ಸ್ಕ್ರೀನ್ ಮಾಡೋದು, ಸಾರ್ವಜನಿಕರಲ್ಲಿ ಎಲ್ಲಿ TB ಇದೆ ಅದನ್ನ ನೋಡಿಬಿಟ್ಟು ಅದಕ್ಕೆ ಪರೀಕ್ಷೆ ಮಾಡಿ TB ಮುಂದೆ ಇನ್ನೂ ಹರಡ್ದಿಲ್ದಂಗೆ ತಡೆಗಟ್ಬೋದು ಅಂತ ಒಂದು ಪ್ರಾಜೆಕ್ಟ್ ಇದು. ಎಲ್ಲ ಬೆಂಗಳೂರಿಂದ ಎಲ್ಲ ಬಂದಿದ್ದಾರೆ. ನೀವು ಸಾರ್ವಜನಿಕರು ಎಲ್ಲ ಸಹಕರಿಸ್ಬೇಕು. ಈಗ ಈ ವಾರ್ಡ್ ನಂಬರ್ 34, 35 ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ನಿಮ್ಮ ಮನೆಗಳಿಗೆ ಬರ್ತಾರೆ. ಬಂದಾಗ ನೀವು ಸ್ವಲ್ಪ ಅಕ್ಕಪಕ್ಕದ ಮನೆಗೆಲ್ಲ ಹೇಳಿಬಿಟ್ಟು ಎಲ್ಲರೂ ಸಹಕರಿಸ್ಬೇಕಾಗತ್ತೆ. ಅವ್ರು ಬಂದಾಗ, ಸಿಬ್ಬಂದಿ ವರ್ಗದವರು ಬಂದಾಗ ಅಲ್ಲೇ ನಿಮಗೆ ರಕ್ತ ಪರೀಕ್ಷೆ ಮಾಡ್ತಾರೆ, ಹೆಮೋಗ್ಲೋಬಿನ್ ನೋಡ್ತಾರೆ, ಆಮೇಲೆ ಶುಗರ್ ಇದೆಯಾ ನೋಡ್ತಾರೆ, BP test ಮಾಡ್ತಾರೆ, ಬೇರೆ ಹೈಟು, ವೆಯ್ಟು ಇದೆಲ್ಲ ಅಲ್ಲೇ ಪರೀಕ್ಷೆ ಮಾಡ್ತಾರೆ. ನಿಮ್ಮ ಮನೆ ಬಾಗಿಲಲ್ಲೇ ಪರೀಕ್ಷೆ ಮಾಡ್ತಾರೆ.
ಇಲ್ಲಿ ಈ ಒಂದು ವೈದ್ಯಕೀಯ ಕ್ಯಾಂಪ್ ಹಾಕಿರ್ತಕ್ಕಂಥದ್ದು ನಿಜವಾಗಲೂ ಕೂಡ ಒಂದು ಸಂತೋಷದ ವಿಷಯ. ಕಾರಣ ಇಷ್ಟೇ, ಈ ಹೆಲ್ತ್ ಅನ್ನುವಂಥದ್ದು ನೋಡಿ, ಇದರಲ್ಲಿ ಎರಡು ಅಂಶಗಳಿದಾವೆ. ಒಂದು, ಇದು ಫ್ರೀ ಚೆಕಪ್ ಅಂತಕ್ಕಂಥದ್ದು. ಹಾಗಾಗಿ ಸಾರ್ವಜನಿಕರು ಇದಕ್ಕೆ ಯಾವುದೇ ಹಣ ಕೊಡಬೇಕಾಗಿಲ್ಲ. ತಮ್ಮ ಒಂದು ಆರೋಗ್ಯವನ್ನು ತಪಾಸಣೆ ಮಾಡ್ಕೊಳ್ತಕ್ಕಂಥದ್ದು ತಮ್ಮ ಜವಾಬ್ದಾರಿ. ಇವತ್ತು ಪ್ರತಿಯೊಬ್ಬ ಮನುಷ್ಯನೂ ಕೂಡ ಆಫ್ಟರ್ 50 ಇಯರ್ಸ್ ಆಗಿರ್ತಕ್ಕಂಥವನು, the day starts with tablets and ends with tablets. ಅವ್ನು ಮಲಗುವಾಗ ಟ್ಯಾಬ್ಲೆಟ್ಸ್ ತೊಗೊಂಡು ಮಲಗ್ತಾನೆ, ಬೆಳಗ್ಗೆ ಎದ್ದಾಗ 50 ವರ್ಷ ಆದವರು ಟ್ಯಾಬ್ಲೆಟ್ಸ್ ತಗೊಂಡು ದಿನವನ್ನು ಸ್ಟಾರ್ಟ್ ಮಾಡ್ತಾನೆ. ಅಂಥ ಒಂದು ಸಂದರ್ಭದಲ್ಲಿ, ಈ ಟೆನ್ಷನ್ ಯುಗದಲ್ಲಿ ನಾವೆಲ್ಲರೂ ಕೂಡ ಆರೋಗ್ಯವನ್ನು ಕಾಪಾಡ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಆದರೆ ಕಾರಣಾಂತರಗಳಿಂದ, ಅನೇಕ ಕಾರಣಗಳಿಂದ ನಮ್ಮ ಆರೋಗ್ಯವನ್ನು ನಾವು ವ್ಯಾಯಾಮ ಇಲ್ಲದೇನೋ ಅಥವಾ ಸರಿಯಾದ ಆಹಾರದ ವ್ಯವಸ್ಥೆ ಇಲ್ಲದೇನೋ ನಾವು ಕಾಯಿಲೆಗೆ ಗುರಿ ಆಗ್ತಾ ಇದ್ದೀವಿ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಈ ಒಂದು ಕ್ಯಾಂಪಿನ ಒಂದು ಬಹಳ ವಿಶೇಷ ಅಂತಂದ್ರೆ, ಒಂದು ಫ್ರೀ ಆಗಿರ್ತಕ್ಕಂಥ ಚೆಕಪ್, ಎರಡು ಒಂದು.
ರಾಷ್ಟ್ರೀಯ ಕ್ಷಯರೋಗ ಸಂಸ್ಥೆ ಸಂಯೋಜಕರಾದ ನಿಹಾರಿಕಾ ಗೌಡ ಅವರು ಮಾತನಾಡಿ, ಪ್ರತಿಯೊಬ್ಬ ವ್ಯಕ್ತಿಗಳಲ್ಲಿ, ಅದರಲ್ಲಿಯೂ ಮುಖ್ಯವಾಗಿ ಮಹಿಳೆಯರಲ್ಲಿ ಆರೋಗ್ಯದ ಕಾಳಜಿ ಅತಿ ಅಗತ್ಯ. ಆರೋಗ್ಯವಂತ ಮಹಿಳೆಯಿಂದ ಇಡೀ ಕುಟುಂಬ ಕ್ಷೇಮವಾಗಿರುತ್ತದೆ. ಮಹಿಳೆಯರು ಹೆಚ್ಚಾಗಿ ಇಂತಹ ಶಿಬಿರಗಳಲ್ಲಿ ಭಾಗವಹಿಸಿ ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ಈ DLSS ಪ್ರಾಜೆಕ್ಟಿನ ಸೀನಿಯರ್ ಇನ್ವೆಸ್ಟಿಗೇಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಒಂದು ಸಂಸ್ಥೆ ಬಂದ್ಬಿಟ್ಟು NTI, NIRT, ICMR ಕಡೆಯಿಂದ ನಡೀತಾ ಇರುವಂತಹದ್ದು ಉಚಿತ ಆರೋಗ್ಯ ಶಿಬಿರ ನಡೀತಾ ಇದೆ. ವಾರ್ಡ್ ನಂಬರ್ 33, 34 ಈ ಜನರುಗಳಿಗೆ ಪ್ರತ್ಯೇಕವಾಗಿ ಮಾಡ್ತಾ ಇರೋದು. ಹಾಗೆ ಬೇರೆ ಸಾರ್ವಜನಿಕರು ಬಂದರೂ ಕೂಡ ಉಚಿತವಾಗಿಯೇ ನಾವು ಜನರಲ್ ಚೆಕಪ್ ಮಾಡಿ ಕೊಡ್ತೀವಿ. ಇದು ನಾವು ಮಾಡ್ತಾ ಇರೋದು ಬಂದು ಡಯಟ್ ಗ್ರೌಂಡ್ ಚಿಕ್ಕಮಗಳೂರು. ಈ ಗ್ರೌಂಡ್ ಬ್ಯಾಕ್ ಸೈಡಲ್ಲಿ ಕ್ಯಾಂಪ್ನ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನೂ ಒಂದು 10 ದಿನ ಈ ಕ್ಯಾಂಪ್ ನಡೀತಾ ಇದೆ. ಸಾರ್ವಜನಿಕರು ಎಲ್ಲರೂ, ಅಂದರೆ 10 ವರ್ಷ ಮೇಲ್ಪಟ್ಟವರು ಪ್ರತಿಯೊಬ್ಬರು ಬಂದ್ಬಿಟ್ಟು ಈ ಶಿಬಿರಕ್ಕೆ ಭಾಗವಹಿಸಬಹುದು.
ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ವತಿಯಿಂದ ಸಂಯುಕ್ತ ಆಶ್ರಯದಲ್ಲಿ ವಾರ್ಡ್ ನಂಬರ್ ನಮ್ಮ ಚಿಕ್ಕಮಗಳೂರು ನಗರದ ವಾರ್ಡ್ ನಂಬರ್ 34 ಹಾಗೂ 35ರಲ್ಲಿ ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ತಪಾಸಣೆಯನ್ನು 4ರಿಂದ 5 ದಿನಗಳವರೆಗೆ ಇಲ್ಲಿ ಮೊಬೈಲ್ ವ್ಯಾನ್ ಇದೆ. ಮೊಬೈಲ್ ವ್ಯಾನ್ ಮುಖಾಂತರದಲ್ಲಿ ರೋಗಿಗಳಿಗೆ ಉಚಿತ ಆರೋಗ್ಯ ತಪಾಸಣೆಯನ್ನು ನಡೆಸ್ತಾರೆ. ಅಲ್ಲಿ ಏನಾದರೂ ಸಮಸ್ಯೆಗಳು ಕಂಡು ಬಂದಲ್ಲಿ ಎಕ್ಸ್ರೇ ಹಾಗೂ ಮತ್ತು ಕಫ ಪರೀಕ್ಷೆಯನ್ನು ಸಹ ಉಚಿತವಾಗಿ ಮಾಡ್ತಾರೆ. ಇದಕ್ಕೆ ಎಲ್ಲ ನಮ್ಮ 34 ಮತ್ತು 35ನೇ ವಾರ್ಡ್ನ ನಾಗರಿಕರು ಸದುಪಯೋಗವನ್ನು ಪಡಿಸ್ಕೊಳ್ಳಿ ಅಂತೇಳಿ ಕೇಳ್ತೀನಿ.
ಕಾರ್ಯಕ್ರಮದಲ್ಲಿ ಡಯಟ್ ಚಿಕ್ಕಮಗಳೂರು ಪ್ರಾಂಶುಪಾಲರಾದ ಆಂತೋನಿ ರಾಜ್, ಕಶ್ಯಪ್, ಕೃಷ್ಣಮೂರ್ತಿ, ಮುದಸಿರ್ ಹುಸೇನ್, ಅರುಣ್ ಕುಮಾರ್, ತಮ್ಮಣ್ಣಗೌಡ, ತ್ಯಾಗರಾಜ್ ಅರಸ್, ಜಯಣ್ಣ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.